ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿಗಳು ಮಹತ್ವವುಳ್ಳದ್ದೇ ಆದರೂ ಆಷಾಢ ಮಾಸದಲ್ಲಿ ಬರುವ ದೇವಶಯನಿ ಏಕಾದಶಿ ಬಹಳ ವಿಶೇಷತೆಯನ್ನು ಹೊಂದಿದೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಇವತ್ತು ದೇವಶಯನಿ ಏಕಾದಶಿಯ ಆಚರಣೆಯನ್ನು ಮಾಡಿದ್ದೀರಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಎಲ್ಲರಿಗೂ ಎಲ್ಲರಿಗೂ ದೇವಶಯನಿ ಏಕಾದಶಿಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಇಂದಿನಿಂದಲೇ ಈ ದೇವಶಯನಿ ಏಕಾದಶಿ ದಿನದಿಂದಲೇ ನಾವು ಚಾತುರ್ಮಾಸದ ಪ್ರಾರಂಭವನ್ನು ಮಾಡ್ತೀವಿ ಸ್ನೇಹಿತರೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಈ ಮಂಗಳಕರ ದಿನದಂದೇ ಶ್ರೀಹರಿಯು ಯೋಗ ನಿದ್ರೆಗಾಗಿ ಕ್ಷೀರಸಾಗರಕ್ಕೆ ಹೋಗ್ತಾರೆ ಸ್ನೇಹಿತರೆ. ಮತ್ತು ನಾಲ್ಕು ತಿಂಗಳ ನಂತರ ಅಂದರೆ ಕಾರ್ತೀಕ ಮಾಸದಲ್ಲಿ ಬರುವ ಉತ್ಥಾನ ಏಕಾದಶಿಯ ದಿನದಂದು ಅವರು ಎಚ್ಚರಗೊಳ್ತಾರೆ. ಹಾಗಾಗಿ ಈ ದೇವಶಯನಿ ಏಕಾದಶಿ ಅತ್ಯಂತ ಮಹತ್ವವುಳ್ಳದ್ದಾಗಿದೆ ಸ್ನೇಹಿತರೆ. ನಾನು ಕೂಡ ಈ ಏಕಾದಶಿಯನ್ನು ನಿರ್ಜಲ ವ್ರತದಿಂದ ಆಚರಣೆಯನ್ನು ಮಾಡಿದ್ದೀನಿ ಸ್ನೇಹಿತರೆ. ನೀವು ಕೂಡ ಅದೇ ರೀತಿ ಮಾಡಿರ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಈ ಏಕಾದಶಿ ಆಚರಣೆಯನ್ನು ನಮ್ಮ ಆರೋಗ್ಯ, ಸಮಯ, ಸಂದರ್ಭ ಎಲ್ಲವನ್ನ ಅನುಸರಿಸಿಕೊಂಡು ನಾವು ಅದಕ್ಕೆ ತಕ್ಕ ಹಾಗೆ ಮಾಡ್ಬೋದು ಸ್ನೇಹಿತರೆ. ಆದರೆ ಭಕ್ತಿಯ ಭಾವ ಭಾವ ಮಾತ್ರ ಶುದ್ಧವಾಗಿರ್ಬೇಕಷ್ಟೇ. ಕೆಲವರು ಹಾಲು ಹಣ್ಣು ಸ್ವೀಕರಿಸಿ ಮಾಡ್ತಾರೆ, ಕೆಲವು ನಿರ್ಜಲ ನೀರನ್ನು ಸಹ ಕುಡಿದೆ ಈ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಅಂದರೆ ನಾವು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಒಂದು ಸಂಕಲ್ಪ ಮಾಡ್ತೀವಲ್ವ ಹಿಂದಿನ ದಿನ, ಅದಕ್ಕೆ ಬದ್ಧವಾಗಿ ನಾವು ನಡ್ಕೊಳ್ತೀವಿ ಸ್ನೇಹಿತರೆ. ಈ ದೇವಶಯನಿ ಏಕಾದಶಿಯ ದಿನದ ಆಚರಣೆಯನ್ನು ಶಿರಡಿಯಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿ ಆಚರಿಸ್ತಾರೆ ಸ್ನೇಹಿತರೆ. ಯಾಕಂದರೆ ಇವತ್ತಿನ ದಿನ ಶಿರಡಿಯಲ್ಲಿ ಒಂದು ಸಾವಿರ ಕೆ ಜಿಯ ಸಾಬುದಾನ ಕಿಚಡಿಯನ್ನು ಮಾಡಿ ಅಲ್ಲಿ ಇವತ್ತು ಪ್ರಸಾದವನ್ನು ವಿನಿಯೋಗಿಸ್ತಾರೆ ಸ್ನೇಹಿತರೆ. ಪ್ರತಿಯೊಬ್ಬ ಭಕ್ತರು ಇವತ್ತು ಪಂಡರಾಪುರಕ್ಕೆ ಹೋಗಿ ಪಾಂಡುರಂಗನ ದರ್ಶನವನ್ನು ಮಾಡಿಕೊಂಡು ತ ನಂತರ ಶಿರಡಿಗೆ ಕೂಡ ಬರ್ತಾರೆ ಸ್ನೇಹಿತರೆ. ಈ ಪದ್ಧತಿ ಯಾವಾಗಲಿಂದನೂ ಅಲ್ಲಿ ಚಾಲ್ತಿಯಲ್ಲಿದೆ. ಹಾಗಾಗಿ ಇಂದಿನ ದಿನ ಶಿರಡಿಯಲ್ಲಿ ಸಾಬುದಾನ ಕಿಚಡಿ ಅಂದರೆ ಸಬ್ಬಕ್ಕಿ ಕಿಚಡಿಯನ್ನು ಮಾಡಿ ಎಲ್ಲರಿಗೂ ಪ್ರಸಾದದ ರೂಪದಲ್ಲಿ ವಿನಿಯೋಗ ಮಾಡ್ತಾರೆ ಸ್ನೇಹಿತರೆ. ವಿಶೇಷವಾದ ಪೂಜೆ, ಭಜನೆ, ಆರತಿ ಎಲ್ಲವೂ ಇರುತ್ತೆ ಅಲ್ಲಿ ಇವತ್ತಿನ ದಿನ. ವೈಕುಂಠವೇ ಧರೆಗೆ ಇಳಿದು ಬಂದಿದೆಯೇನೋ ಅನ್ಬೇಕು, ಆ ರೀತಿ ಶಿರಡಿ ವಿಜೃಂಭಿಸ್ತಾ ಇದೆ ಅಲಂಕಾರದ ದೀಪಗಳಿಂದ. ಹಾಗೆ ಪಂಡರಾಪುರದಲ್ಲೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ದೇವಶಯನಿ ಏಕಾದಶಿಯ ಆಚರಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಹೇಳಬೇಕು ಅಂದರೆ ಪ್ರತಿಯೊಬ್ಬರು ಈ ದೇವಶಯನಿ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡೇ ಮಾಡ್ತಾರೆ ಸ್ನೇಹಿತರೆ. ವರ್ಷದಲ್ಲಿ ನಾವು ಯಾವ ಏಕಾದಶಿಯನ್ನು ಮಾಡಲಿಕ್ಕೆ ಆಗದಿದ್ರೂ ಪರವಾಗಿಲ್ಲ, ಈ ದೇವಶಯನಿ ಏಕಾದಶಿಯನ್ನು ಆಚರಿಸಿದರೆ ಅತ್ಯಂತ ಪುಣ್ಯ ಸಿಗುತ್ತೆ ಸ್ನೇಹಿತರೆ. ಈ ಚಾತುರ್ಮಾಸದ ಪ್ರಾರಂಭ ಇವತ್ತಿನಿಂದ ಶುರುವಾಗಿದೆ, ಅಂದ್ ಜುಲೈ ಹದಿನೇಳನೇ ತಾರೀಕಿಂದ ಶುರುವಾಗಿದೆ ಸ್ನೇಹಿತರೆ. ಈ ದಿನದಿಂದ ನಾವು ಮಾಡುವ ಪೂಜೆಗಾಗಿರ್ಬೋದು, ವ್ರತಗಳಿಗಾಗಿರ್ಬೋದು, ಹಾಗೆ ನಾವು ಮಾಡುವ ಸೇವೆಗಳಿಗಾಗಿರ್ಬೋದು, ದಾನ ಧರ್ಮಗಳಿಗಾಗಿರ್ಬೋದು ಅತ್ಯಂತ ವಿಶೇಷವಾದ ಫಲ ಸಿಗುತ್ತೆ ಸ್ನೇಹಿತರೆ. ಅಂದರೆ ಮೂರು ಅಶ್ವಮೇಧ ಯಾಗಗಳನ್ನು ಮಾಡಿದ ಪುಣ್ಯ ನಾವು ಈ ಚಾತುರ್ಮಾಸಗಳಲ್ಲಿ ಮಾಡುವ ಪೂಜೆ, ವ್ರತ, ಸೇವೆಗಳಿಗೆ ಸೇವೆಗಳಿಂದ ನಮಗೆ ಸಿಗುತ್ತೆ ಸ್ನೇಹಿತರೆ. ಅಷ್ಟೊಂದು ವಿಶೇಷವಾದದ್ದು ಈ ಚಾತುರ್ಮಾಸ.
ಹಾಗಾಗಿ ಸ್ನೇಹಿತರೆ, ಕೆಲವೊಂದು ಸಮಸ್ಯೆಗಳಿಗೆ ಕೆಲವೊಂದು ಪರಿಹಾರವನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಕೆಲವರಿಗೆ ಮದುವೆ ಆಗ್ತಾ ಇಲ್ಲ, ಕೆಲವರಿಗೆ ಮಕ್ಕಳಾಗ್ತಾ ಇಲ್ಲ, ಇನ್ನು ಕೆಲವರಿಗೆ ಸಾಲದ ಸಮಸ್ಯೆಗಳು ಬಗೆಹರಿತಾ ಇಲ್ಲ, ಇನ್ನು ಕೆಲವರಿಗೆ ಕೆಲಸ ಸಿಗ್ತಾ ಇಲ್ಲ, ಇನ್ನು ಕೆಲವರಿಗೆ ಅನಾರೋಗ್ಯದ ಸಮಸ್ಯೆ. ಹೀಗೆ ಯಾವೆಲ್ಲ ಸಮಸ್ಯೆಗಳಿದಾವೋ ಅವೆಲ್ಲ ಸಮಸ್ಯೆಗಳಿಗೆ ಇವತ್ತಿನಿಂದನೇ, ಈ ಕ್ಷಣದಿಂದನೇ ಒಂದು ಸಂಕಲ್ಪ ಮಾಡಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ನಾನು ಇವತ್ತಿನ ರಾತ್ರಿ ಮಲಗೋದಕ್ಕಿಂತ ಮೊದಲು ನಿಮ್ಮ ನಾಮ ಜಪವನ್ನು ಅವನ್ನ ನೂರೆಂಟು ಬಾರಿ ಮಾಡಿ ಮಲಗ್ತೀನಿ, ಹಾಗೆ ನೂರೆಂಟು ಬಾರಿ ಬರೆದು ಮಲಗ್ತೀನಿ. ಹಾಗೆ ಇಂದಿನ ದಿನದಿಂದಲೇ ನಾನೊಂದು ಸಂಕಲ್ಪ ಮಾಡ್ತೀನಿ, ನನ್ನಿಂದ ಯಾರಿಗೂ ಕೂಡ ಕೆಟ್ಟದಾಗದ ರೀತಿಯಲ್ಲಿ ನಾನು ಬದುಕ್ತೀನಿ. ಹಾಗೆ ನಾನು ಜೀವನದಲ್ಲಿ ಹಿಂದೆ ಅನೇಕ ರೀತಿಯ ತಪ್ಪುಗಳನ್ನು ಮಾಡಿದ್ದೀನಿ, ಇನ್ನು ಮುಂದಿನ ಜೀವನದಲ್ಲಿ ನಾನು ಯಾವುದೇ ರೀತಿಯ ತಪ್ಪುಗಳನ್ನು ಮಾಡೋದಿಲ್ಲ. ಹಾಗೆ ಒಳ್ಳೆಯದನ್ನೇ ಎಲ್ಲರಿಗೂ ಬಯಸ್ತೀನಿ, ಒಳ್ಳೆಯ ಉದ್ದೇಶಗಳನ್ನೇ ಹೊಂದುತ್ತೀನಿ, ಹಾಗೆ ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ತೀನಿ, ಹಾಗೆ ನನ್ನ ಕೈಲಾದಷ್ಟು ಮಟ್ಟಿಗೆ ದಾನ ಧರ್ಮ ಸೇವೆಯನ್ನು ಮಾಡ್ತೀನಿ ಅಂತೇಳಿ ಈ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಈ ದಿನ ನೀವು ಈ ಸಂಕಲ್ಪವನ್ನು ಮಾಡಿ ಮಲ್ಕೊಳ್ರಿ. ನಾಳೆಯಿಂದ ನೀವು ಅದೇ ಸಂಕಲ್ಪದ ಪ್ರಕಾರ ನೀವು ನಡ್ಕೊಳ್ಬೇಕು ಸ್ನೇಹಿತರೆ. ನಾಳೆ ಗುರುವಾರ ಬಂದಿರೋದ್ರಿಂದ ಅತ್ಯಂತ ವಿಶೇಷವಾದ ಗುರುವಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾಳೆ ನೀವು ಬೇಗನೆ ಎದ್ದು ಬಾಬಾರವರ ಆರಾಧನೆಯನ್ನು ಮಾಡ್ರಿ. ಯಾವುದಾದ್ರೂ ಒಂದು ಜೀವನದಲ್ಲಿ ಒಂದು ಸಾಧನೆಯನ್ನು ಮಾಡಬೇಕು, ಏನನ್ನಾದರೂ ಪಡ್ಕೊಳ್ಬೇಕು ಅನ್ನೋ ಹಂಬಲ ಇದ್ದೇ ಇರುತ್ತೆ. ಮನುಷ್ಯನ ಸಹಜ ಗುಣವೇ ಅದಾಗಿದೆ. ನಾವು ಎಷ್ಟೇ ಫಲಾಪೇಕ್ಷೆಯನ್ನು ಹೊಂದದೆ ಪೂಜೆ ವ್ರತಗಳನ್ನು ಮಾಡಬೇಕು ಅಂದರೂ ಕೂಡ ಮನಸ್ಸಿನ ಒಂದು ಮೂಲೆಯಲ್ಲಿ ಒಂದು ಆಸೆ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅದು ತಪ್ಪೇನಲ್ಲ. ಭಗವಂತ ನಮ್ಮ ಸೃಷ್ಟಿಗೆ ಕಾರಣನಾಗಿದ್ದಾನೆ ಅಂದರೆ ಅವನ ಹತ್ರ ನಾವು ಏನನ್ನಾದರೂ ಬೇಡ್ಕೊಳ್ಬೋದು, ಆ ಗುರುವಿನ ಹತ್ರ ನಾವು ಏನನ್ನಾದರೂ ನಿಸ್ಸಂಕೋಚವಾಗಿ ಬೇಡ್ಕೊಳ್ಬೋದು ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನದ ಆಸೆಯ ಇಚ್ಛೆಯ ಈಡೇರಿಕೆಗಾಗಿ ನೀವು ಯಾವುದಾದರೂ ಒಂದು ಸಂಕಲ್ಪವನ್ನು ಮಾಡಬೇಕು. ದಿನನಿತ್ಯ ನೀವು ಈ ಚಾತುರ್ಮಾಸಗಳು ಮುಗಿಯುವವರೆಗೂ ನೀವು ದಿನನಿತ್ಯ ನಾಮ ಜಪವನ್ನು ಮಾಡೋದೇ ಆಗಲಿ, ಇಲ್ಲ ಬರೆಯೋದೇ ಆಗಲಿ, ಯಾರಿಗಾದರೂ ಪ್ರತಿ ಗುರುವಾರ ಒಬ್ಬರಿಗೆ ಅನ್ನದಾನ, ಒಬ್ರಿಗೋ ಇಬ್ಬರಿಗೋ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಅನ್ನದಾನವನ್ನು ಮಾಡಿಸೋದೇ ಆಗಿರಲಿ, ಇಲ್ಲವೇ ಯಾರಿಗಾದರೂ ಏನಾದರೂ ಸೇವೆ ಆಗಿರ್ಬೋದು, ಒಬ್ಬರು ಕುರುಡರಿಗಾಗಿರ್ಬೋದು, ಕುಂಟರಿಗಾಗಿರ್ಬೋದು, ಕೈ ಇಲ್ಲದವರಿಗೆ ಆಗಿರ್ಬೋದು, ಇಲ್ಲ ನಿಸ್ಸಹಾಯಕರಿಗಾಗಿರ್ಬೋದು, ಇಲ್ಲ ಅತ್ಯಂತ ಬಡವರಿಗಾಗಿರ್ಬೋದು. ಹಾಂ ಸ್ನೇಹಿತರೆ, ನಾವೇ ಕೆಲವು ಸಮಸ್ಯೆಗಳಲ್ಲಿದ್ದೀವಿ, ಇಲ್ಲ ಅಂತಲ್ಲ. ಅದರಲ್ಲೂ ನಮಗಿಂತ ಹೆಚ್ಚಿನ ಸಮಸ್ಯೆಯಲ್ಲಿ ಯಾರು ಸಿಲುಕಿದಾರೋ ಅವರಿಗೆ ಕೈಲಾದಷ್ಟು ಸಹಾಯವನ್ನು ಮಾಡುವ ಸಂಕಲ್ಪವನ್ನು ಮಾಡಿಕೊಂಡು ಅದರ ಪ್ರಕಾರ ನೀವು ನಡ್ಕೊಂಡಿದ್ದೇ ಆದರೆ, ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಜಪಮಾಲೆಯನ್ನು ತಗೊಂಡು ನೂರೆಂಟು ಬಾರಿ ಸಾಯಿಯ ನಾಮವನ್ನು ಉಚ್ಚಾರಣೆ ಮಾಡಿರಿ. ಖಂಡಿತ ಇದರಿಂದ ನಿಮ್ಮ ಜೀವನದಲ್ಲಿ ಅತ್ಯಂತ ಅದ್ಭುತವಾದ ತಿರುವು ನಿಮಗೆ ಸಿಗುತ್ತೆ. ನೀವೇನು ಅಂದ್ಕೊಂಡಿದ್ದೀರೋ ಆ ಕೆಲಸ ಕೈಗೂಡುತ್ತೆ. ಒಂದು ಒಳ್ಳೆಯದನ್ನು ಪಡಿಬೇಕು ಅಂದರೆ ಇಷ್ಟು ಶ್ರಮವಂತೂ ನೀವು ಪಡಲೇಬೇಕು ಸ್ನೇಹಿತರೆ. ಗುರುವು ಕೂಡ ಅದೇ ರೀತಿಯ ಮಾರ್ಗದರ್ಶನವನ್ನೇ ನಮಗೆ ಮಾಡೋದು. ಗುರುವಿನಲ್ಲಿ ನಾವು ವಿದ್ಯಾಭ್ಯಾಸಕ್ಕಾಗಿ ಹೋಗ್ತಾ ಇದ್ದೀವಿ ಅಂದಾಗ ಅವರು ಕೂಡ ನಮಗೆ ಸಹಾಯ ಮಾಡ್ತಾರೆ. ಯಾವ ರೀತಿ ಸಹಾಯ ಮಾಡ್ತಾರೆ ಹೇಳ್ರಿ? ನಾವು ಹೆಚ್ಚಿನ ಅಂಕಗಳನ್ನು ಗಳಿಸ್ಬೇಕು, ಜೀವನದಲ್ಲಿ ಏನನ್ನಾದರೂ ಪಡಿಬೇಕು, ಸಾಧನೆಯನ್ನು ಮಾಡಬೇಕು ಅಂದಾಗ ನಮಗೆ ಹೆಚ್ಚು ಪರಿಶ್ರಮವನ್ನು ಮಾಡಿಸುವುದರ ಮೂಲಕ ನಮಗೆ ಅವರು ಸಹಾಯ ಮಾಡ್ತಾರೆ ಮಾಡ್ತಾರೆ ಈ ರೀತಿಯಾಗಿ ನಾವು ಅಂದ್ಕೊಂಡಿದ್ದನ್ನು ಪಡಿಲಿಕ್ಕೆ. ಅದೇ ಥರ ಇದು ಕೂಡ ಸ್ನೇಹಿತರೆ, ನಾವು ಜೀವನದಲ್ಲಿ ಏನನ್ನಾದರೂ ಪಡಿಬೇಕು ಅಂತೇಳಿ ಹಂಬಲಿಸ್ತೀವಿ ಅಂದರೆ ಖಂಡಿತವಾಗಿಯೂ ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವ ಅಭ್ಯಾಸವನ್ನು ಮಾಡ್ಕೊಳ್ಬೇಕು.
ಈ ಸಮಯದಲ್ಲಿ ಎದ್ದು ಕೈಕಾಲು ಮುಖ ತೊಳೆದು ಒಂದು ದೀಪವನ್ನು ನಿಮ್ಮ ಎದುರಿಗೆ ಹಚ್ಚಿಟ್ಕೊಂಡು ಮಣೆಯ ಮೇಲೆ ಕುಳಿತುಕೊಂಡು ನಿಮ್ಮ ಮನಸ್ಸಲ್ಲಿರೋ ಒಂದು ಇಚ್ಛೆಯನ್ನು ಬಾಬಾರವರ ಎದುರಿಗೆ ಹೇಳಿ ನೀವು ಸಂಕಲ್ಪವನ್ನು ಮಾಡಬೇಕು ಸ್ನೇಹಿತರೆ. ಯಾವ ರೀತಿಯ ಸಂಕಲ್ಪ ಅಂದರೆ, ನೀವು ಹೂವು ಅಕ್ಷತೆ ಏನನ್ನೂ ಹಿಡ್ಕೊಳ್ಳೋದು ಬೇಡ ಕೈಯಲ್ಲಿ. ಅಂದರೆ ನೀವು ಸಂಕಲ್ಪ ಮಾಡೋದಕ್ಕೆ ಸಾಕ್ಷಿಯಾಗಿ ನಿಮ್ಮ ಮುಂದೆ ಬೆಳಗ್ತಿರುವ ಆ ದೀಪವೇ ಆಗಿರುತ್ತೆ. ಅಗ್ನಿಯ ಸಾಕ್ಷಿಯಾಗಿಯೇ ನೀವು ಒಂದು ಸಂಕಲ್ಪವನ್ನು ಮಾಡಬೇಕು. ಬಾಬಾ, ನಾನು ನನ್ನ ಜೀವನದಲ್ಲಿ ಒಂದು ಯಶಸ್ಸನ್ನು ಪಡಿಬೇಕು ಅಂತ ಇದ್ದೀನಿ, ನಾನು ನನ್ನ ಜೀವನದಲ್ಲಿ ಒಂದು ಉದ್ಯೋಗವನ್ನು ಪಡಿಬೇಕು ಅಂತ ಇದ್ದೀನಿ, ನನಗೆ ಕೆಲವೊಂದು ಸಮಸ್ಯೆಗಳಿದ್ದಾವೆ, ಅದರ ಪರಿಹಾರಕ್ಕಾಗಿ ನಾನು ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ಇದೇ ರೀತಿ ನಿಮ್ಮ ಇಚ್ಛೆಗಳು ಏನಿದಾವೋ ಅದನ್ನು ನೀವು ಹೇಳ್ಕೊಳ್ಬೇಕು ಆ ದೀಪವನ್ನು ಸಾಕ್ಷಿಯಾಗಿಟ್ಕೊಂಡು ಸ್ನೇಹಿತರೆ. ನಂತರ ನೀವು ನೂರೆಂಟು ಬಾರಿ ಸಾಯಿಯ ನಾಮವನ್ನು ಜಪ ಮಾಡಬೇಕು. ನಮಗೆ ನೂರೆಂಟು ರೀತಿಯ ಸಾಯಿಯ ಹೆಸರುಗಳನ್ನು ಹೇಳಲಿಕ್ಕೆ ಕಷ್ಟ ಆಗತ್ತೆ, ಬರೋದಿಲ್ಲ ಅಂದೋರು ಓಂ ಶ್ರೀ ಸಾಯಿನಾಥಾಯ ನಮಃ ಅನ್ನುವುದನ್ನೇ ನೀವು ನೂರೆಂಟು ಬಾರಿ ಹೇಳ್ಕೊಳ್ತಾ ಬರೆಯೋ ಅಭ್ಯಾಸವನ್ನು ಮಾಡಿಕೊಡ್ರಿ ಸ್ನೇಹಿತರೆ. ಯಾಕಂದರೆ ಎರಡು ರೀತಿಯ ಸೇವೆಗಳು ನಿಮ್ಮಿಂದ ಆಗ್ತವೆ, ಒಂದು ಬರೆಯೋದು, ಒಂದು ಹೇಳೋದು. ಎರಡನ್ನ ನೀವು ಮಾಡ್ತಾ ಬನ್ನಿರಿ, ಖಂಡಿತವಾಗಿ ಅದ್ಭುತವಾದ ರೀತಿಯಲ್ಲಿ ಒಂದು ತಿಂಗಳಲ್ಲೇ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ನಿಮ್ಮ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಬಹಳ ಒಳ್ಳೆಯದು. ಈ ಮುಹೂರ್ತದಲ್ಲಿ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾವು ಕೆಲಸಕ್ಕೆ ಹೋಗೋರು, ಹಾಗಾಗಿ ನಾವು ಬೆಳಗ್ಗೆ ಬೇಗ ಏಳೋದ್ರಿಂದ ನಮಗೆ ಕೆಲಸ ಮಾಡೋ ಜಾಗದಲ್ಲಿ ನಿದ್ದೆ ಬರುತ್ತೆ ಅಂದೋರು ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಕೂಡ ಈ ಸಂಕಲ್ಪವನ್ನು ಮಾಡ್ಬೋದು ಸ್ನೇಹಿತರೆ. ಊಟ ಎಲ್ಲ ಮುಗಿಸಿದ ಮೇಲೆ ಕೈಕಾಲು ಮುಖ ತೊಳೆದು ಒಂದು ಮಣೆಯ ಮೇಲೆ ಕುಳಿತುಕೊಂಡು ನೀವು ನಿಮ್ಮ ಎದುರಿಗೆ ಒಂದು ಹಣತೆಯನ್ನು ಬೆಳಗಿಸ್ಕೊಂಡು, ಹಣತೆಯೇ ಸಾಕ್ಷಿಯಾಗಿರುತ್ತೆ ನಿಮ್ಮ ಸಂಕಲ್ಪಕ್ಕೆ, ನೀವೇನು ಅನ್ಕೊಂಡಿದ್ದೀರೋ ಅದರ ಸಾಧನೆಗೆ ಸ್ನೇಹಿತರೆ. ಆ ರೀತಿ ನೀವು ಕಲ್ಪನೆಯನ್ನು ಮಾಡಿಕೊಂಡು ಆ ಹಣತೆಯನ್ನೇ ನೀವು ಕೇಂದ್ರೀಕೃತವಾಗಿ ನೋಡ್ತಾ ನಿಮ್ಮ ಮನಸ್ಸನ್ನು ಶಾಂತಗೊಳಿಸ್ಕೊಳ್ಬೇಕು. ಹಾಗೆ ನಿಮ್ಮ ಮನಸ್ಸಲ್ಲಿ ಅನೇಕ ರೀತಿಯ ಆಲೋಚನೆಗಳು ಬರಲಿಕ್ಕೆ ಶುರುವಾಗ್ತವೆ. ಬೆಳಗಿನಿಂದ ನೀವೇನೆಲ್ಲ ಮಾಡ್ತೀರೋ ಅವೆಲ್ಲ ಆಲೋಚನೆಗಳು ಕಾಡ್ತಾ ಇರ್ತವೆ. ಬೆಳಗ್ಗೆ ಮಾಡಬೇಕಾದ್ರೆ ನೀವು ಹಿಂದಿನ ದಿನ ಏನೆಲ್ಲ ಮಾಡ್ತಾ ಇರ್ತೀರೋ ಅವೆಲ್ಲ ಆಲೋಚನೆಗಳು ಕಾಡ್ತಾ ಇರ್ತವೆ. ಅವೆಲ್ಲವನ್ನ ತಡೆ ಹಿಡಿಯುವ ಕೆಲಸವನ್ನು ಮಾಡಬೇಡ್ರಿ. ಸ್ವಲ್ಪ ಹೊತ್ತು ಅವು ಬರ್ತವೆ, ಬರಲಿ. ನಂತರ ನಿಮ್ಮ ಮನಸ್ಸಿನ ದೃಢ ನಿರ್ಧಾರ ನಿಮ್ಮ ಮನಸ್ಸನ್ನು ಶಾಂತವಾಗಿಸುತ್ತೆ. ಆ ದೀಪದ ಬೆಳಕು ನಿಮ್ಮನ್ನು ಸಕಾರಾತ್ಮಕ ಊರ್ಜೆಗಳ ಕಡೆಗೆ ಕೊಂಡೊಯ್ಯುತ್ತೆ. ನಂತರ ನೀವು ಆ ಬೆಳಕಿನಲ್ಲೇ ನೀವು ಬಾಬಾರವರ ನಾಮಸ್ಮರಣೆಯನ್ನ ಮಾಡ್ತಾ ಮಾಡ್ತಾ ಏನು ನೀವೊಂದು ಪುಸ್ತಕವನ್ನು ಇಟ್ಕೊಂಡಿರ್ತೀರಲ್ಲ, ಅದರಲ್ಲಿ ಬರೆಯುವ ಅಭ್ಯಾಸವನ್ನು ಮಾಡ್ಕೊಳ್ರಿ. ಬರೆಯೋದು ಮತ್ತೆ ಹೇಳೋದು ಕಷ್ಟ ಆಗುತ್ತೆ ಅಂದರೆ ನೀವು ಓಂ ಶ್ರೀ ಸಾಯಿನಾಥಾಯ ನಮಃ ಅಂತ ಹೇಳುವ ಸಂಕಲ್ಪವನ್ನೇ ಮಾಡಿದರೂ ಸಾಕು ಸ್ನೇಹಿತರೆ. ನೀವು ಸಂಜೆ ಗೋಧೂಳಿ ಲಗ್ನದಲ್ಲೂ ಕೂಡ ಈ ಸಂಕಲ್ಪವನ್ನು ಮಾಡಿ ಈ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ಬಾಬಾರವರ ಒಂಬತ್ತು ಗುರುವಾರಗಳ ವ್ರತವನ್ನು ಮಾಡಬೇಕು ಅಂತ ಇದ್ದೀರೋ, ನೀವು ನಾಳೆಯಿಂದ ಶುರು ಮಾಡ್ಬೋದು ಒಂದು ಸಂಕಲ್ಪವನ್ನು ಮಾಡಿಕೊಂಡು. ಅಂದರೆ ನೀವು ಯಾವ ಉದ್ದೇಶವನ್ನು, ಯಾವ ಸಾಧನೆಯನ್ನು ಮಾಡಬೇಕು ಅಂತ ಇದ್ದೀರೋ ಅದರ ಬಗ್ಗೆ ನೀವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ, ಸಂಕಲ್ಪವನ್ನು ಮಾಡಿ, ಅದನ್ನು ಒಂದು ಹಾಳೆಯಲ್ಲಿ, ಬಿಳಿಯ ಹಾಳೆಯಲ್ಲಿ ಆ ಇಚ್ಛೆಯನ್ನು ಬರೆದಿಟ್ಟು ಬಾಬಾರವರ ಹತ್ತಿರ ಇಟ್ಬಿಡ್ರಿ. ಅದನ್ನು ಇಟ್ಟು ನೀವು ಒಂಬತ್ತು ಗುರುವಾರಗಳ ವ್ರತವನ್ನು ನಿಶ್ಚಿಂತೆಯಿಂದ ಬಾಬಾರವರಿಗೆ ಸಮರ್ಪಣಾ ಭಾವದ ರೂಪದಲ್ಲಿ ಮಾಡ್ತಾ ಹೋಗ್ರಿ. ಖಂಡಿತ ಒಂಬತ್ತು ಗುರುವಾರಗಳ ವ್ರತವನ್ನು ಮುಗಿಸುವುದರೊಳಗೆ ನಿಮ್ಮ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಹಾಗೆ ನಿಮ್ಮ ಕೈಲಾದ ದಾನ ಧರ್ಮದ ಸೇವೆಯನ್ನು ಮಾಡ್ರಿ. ನಾವೇನು ಒಳ್ಳೆಯದನ್ನು ರೂಢಿಸ್ಕೊಳ್ತೀವೋ, ಒಳ್ಳೆಯದನ್ನು ಬಯಸ್ತೀವೋ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ತೀವೋ, ಹಾಗೆ ನಾವು ಜೀವನದಲ್ಲಿ ಶ್ರಮಪಟ್ಟು ಒಂದು ಸ್ವಲ್ಪನಾದರೂ ನಮ್ಮ ಜೀವನದಲ್ಲಿ ನಾವು ಶ್ರಮಪಟ್ಟು ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ನಾವು ಪ್ರಯತ್ನಿಸಿದಾಗ ಖಂಡಿತ ಆ ಸಾಧನೆಗೆ ಫಲ ಸಿಗುತ್ತೆ ಸ್ನೇಹಿತರೆ. ಒಂದು ಒಳ್ಳೆಯ ಹುದ್ದೆಯನ್ನು ಪಡಿಬೇಕು ಅಂತ ಹೇಳಿ ಜೀವನದಲ್ಲಿ ಅಂದ್ಕೊಂಡಿದ್ದೀವಿ ಅಂದರೆ, ಏನೋ ಇಂಜಿನಿಯರ್ ಆಗಬೇಕು ಇಲ್ಲ ಡಾಕ್ಟರ್ ಆಗಬೇಕು ಅಂತ ಹೇಳಿ ನಾವು ಕನಸು ಕಾಣ್ತಾ ಇದ್ದೀವಿ ಅಂದರೆ ಅದಕ್ಕೆ ಅಷ್ಟೇ ಪರಿಶ್ರಮ ಬೇಕಾಗತ್ವಾ. ಯಾವುದೇ ಕೆಲಸ ಆಗಿರಲಿ ನಾವು ಅದನ್ನು ಪಡಿಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ದೀವಿ ಅಂದರೆ ಅದ್ರ ಹಿಂದೆ ನಮ್ಮ ಶ್ರಮ ಇರಲೇಬೇಕು. ಅದೇ ರೀತಿ ಆ ಗುರುವಿನಿಂದ ಏನನ್ನಾದರೂ ಪಡಿಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ದೀವಿ, ನಮ್ಮ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂತ ಹೇಳಿ ನಾವು ಪ್ರಯತ್ನಿಸ್ತಾ ಇದ್ದೀವಿ ಅಂದಾಗ ನಾವು ಸಮರ್ಪಣಾ ಭಾವದ ರೀತಿಯಲ್ಲಿ ಗುರುವಿಗೆ ಈ ರೀತಿಯ ಸೇವೆಯನ್ನು ನಾವು ಮಾಡಬೇಕು. ಅದಕ್ಕೋಸ್ಕರ ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವ ಶ್ರಮವನ್ನು ಮಾಡಬೇಕು ಸ್ನೇಹಿತರೆ. ಆ ಸಮಯದಲ್ಲಿ ಯಾಕೆ ಮಾಡಬೇಕು ಅಂದರೆ ನಮ್ಮ ಮನಸ್ಸು ಆ ಸಮಯದಲ್ಲಿ ಶಾಂತವಾಗಿರುತ್ತೆ, ನಮ್ಮ ಮನೆ ಕೂಡ ಶಾಂತವಾಗಿರುತ್ತೆ, ನಮ್ಮ ಸುತ್ತಮುತ್ತ ಇರುವ ವಾತಾವರಣ ಕೂಡ ಶಾಂತವಾಗಿರುತ್ತೆ. ಇದರಿಂದ ನಾವು ನಾವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಲ್ವ ಅದನ್ನು ಯಾವುದೇ ರೀತಿ ಅಡೆತಡೆ ಇಲ್ಲದೆ ನಾವು ಅದನ್ನು ಮಾಡ್ತೀವಿ. ಹಾಗೆ ಈ ಸಮಯದಲ್ಲಿ ಬ್ರಹ್ಮಾಂಡ ತನ್ನನ್ನು ತಾನು ತೆರೆದುಕೊಂಡಿರುತ್ತೆ. ಈ ಸಮಯದಲ್ಲಿ ನೀವು ಮಾಡುವ ಪ್ರಾರ್ಥನೆ ಆಗಿರ್ಬೋದು, ಸಂಕಲ್ಪ ಆಗಿರ್ಬೋದು, ನಾಮ ಜಪ ಆಗಿರ್ಬೋದು, ನಾಮ ಜಪವನ್ನು ಬರೆಯೋದೇ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದೀರಾ ಈ ಸಮಯದಲ್ಲಿ ಅಂದರೆ ಅಷ್ಟೇ ಪ್ರಮಾಣದಲ್ಲಿ ಬ್ರಹ್ಮಾಂಡದಿಂದ ಬರ್ತಾ ಇರುವ ಆ ಸಕಾರಾತ್ಮಕ ಊರ್ಜೆಗಳು ನಿಮ್ಮನ್ನು ಆಕರ್ಷಿಸ್ತವೆ. ನೀವು ಕೂಡ ಬ್ರಹ್ಮಾಂಡದ ಕಡೆಗೆ ಆಕರ್ಷಿಸಲ್ಪಡ್ತೀರಾ. ಇವೆರಡರ ಸಮ್ಮಿಲನದಿಂದ ನಮ್ಮ ಜೀವನದಲ್ಲಿ ನಾವು ಏನು ಅನ್ಕೊಂಡಿದೀವೋ ಅದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋಕ್ಕೆ ಯಾರಿಗೆಲ್ಲ ಆಗುತ್ತೋ ಅವರು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ರಿ. ಇಲ್ಲ ನನಗೆ ಮಧ್ಯಾಹ್ನ ಅಭಿಜಿನ್ ಲಗ್ನದಲ್ಲಿ ಮಾಡ್ಕೊಳ್ತೀನಿ, ನಾನೊಬ್ಬ ಗೃಹಿಣಿ ಮನೆಯಲ್ಲಿ ಇರ್ತೀನಿ, ಆ ಸಮಯದಲ್ಲಿ ನಾನು ಮಾಡ್ಕೊಳ್ತೀನಿ ಅಂದವರು ಆ ಸಮಯದಲ್ಲೂ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ಹಾಗೆ ಸಂಜೆ ಗೋಧೂಳಿ ಲಗ್ನದಲ್ಲಿ ಮಾಡ್ಕೊಳ್ರಿ. ಇಲ್ಲ ನನಗೆ ಈ ಮೂರು ಸಮಯ ಆಗೋದಿಲ್ಲ, ಕಷ್ಟ ಆಗತ್ತೆ ಅಂದರು ರಾತ್ರಿ ಮಲಗೋದಕ್ಕಿಂತ ಮೊದಲು ಕೂಡ ನೀವು ಈ ಸಂಕಲ್ಪವನ್ನು ಮಾಡಿಕೊಂಡು ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀತಿ ಸೇವೆಯನ್ನು ಸಲ್ಲಿಸ್ರಿ ಸ್ನೇಹಿತರೆ. ಯಾಕಂದರೆ ನಾವು ಮಲಗುವ ಮುಂಚೆ ಏನನ್ನ ಒಂದು ನೆನಪು ಮಾಡ್ಕೊಳ್ತೀವೋ,
ನಾವು ಮಲಗಿದ ಮೂರು ಗಂಟೆಗಳ ನಂತರ ನಮ್ಮ ಸುಪ್ತ ಮನಸ್ಸು ಜಾಗೃತಗೊಳ್ಳುತ್ತಲ್ಲ, ಆ ಸುಪ್ತ ಮನಸ್ಸು ನಾವ್ ಏನ್ ಅನ್ಕೊಂಡ್ ಮಲಗ್ತೀವೋ ಅದನ್ನ ಜಾಗೃತಗೊಳಿಸಿ ಕೊಡುತ್ತೆ. ಹಾಗಾಗಿ ನೀವು ಮಲಗೋದಕ್ಕಿಂತ ಮೊದಲು ಈ ಸೇವೆಯನ್ನ ಮಾಡ್ಕೊಳ್ಬಹುದು ಸ್ನೇಹಿತರೆ.
ಖಂಡಿತ ಆ ಗುರುವು ನಿಮ್ಮ ಕೈ ಬಿಡೋದಿಲ್ಲ. ಬಾಬಾ ಇದ್ದಾರೆ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ. ಯಾಕಂದ್ರೆ ನೀವೇ ನಿಮ್ಮನ್ನ ಅನೇಕ ರೀತಿಯಲ್ಲಿ ತಿದ್ದುಪಡಿ ಮಾಡ್ಕೊಂಡಿದ್ದೀರಾ ಅಲ್ವಾ? ಅನೇಕ ರೀತಿಯಲ್ಲಿ ನಿಮ್ಮನ್ನ ನೀವು ಬದಲಾಯಿಸ್ಕೊಂಡಿದ್ದೀರಾ. ಈಗ ಮೊದಲಿನ ಹಾಗೆ ನಮ್ಮಲ್ಲಿ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳು ಬರ್ತಾ ಇಲ್ಲ, ಯಾರಿಗೂ ಕೆಟ್ಟದನ್ನ ಬಯಸ್ತಾ ಇಲ್ಲ, ಕೆಟ್ಟ ದಾರಿಯ ಆಯ್ಕೆಯನ್ನ ಮಾಡ್ಕೊಳ್ಬಾರ್ದು, ಇದರಿಂದ ಕೆಟ್ಟ ಕರ್ಮ ವೃದ್ಧಿ ಆಗತ್ತೆ ಅಂತೇಳಿ ನಮಗೀಗ ಮನದಟ್ಟಾಗಿದೆ ಅಂದಮೇಲೆ ಇಂತಹ ಒಳ್ಳೆಯ ಗುಣ ಗುಣಗಳ ಆಯ್ಕೆಯನ್ನೇ ನಾವು ಮಾಡ್ಕೊಂಡಿದೀವಿ, ಇಂತಹ ಒಳ್ಳೆಯ ಸಂಕಲ್ಪವನ್ನೇ ನಾವು ಮಾಡಿದೀವಿ ಅಂದಮೇಲೆ ಖಂಡಿತವಾಗಿಯೂ ನೀವೇನ್ ಅನ್ಕೊಂಡು ಈ ಸೇವೆಯನ್ನ ಮಾಡ್ತಿರೋ ಆ ಫಲಗಳು ನಿಮಗೆ ಸಿಕ್ಕೇ ಸಿಗ್ತವೆ ಸ್ನೇಹಿತರೆ. ಗುರು ಎಂದಿಗೂ ನಿಮ್ಮ ಕೈಯನ್ನ ಬಿಡೋದಿಲ್ಲ. ಅವರು ಒಮ್ಮೆ ನಿಮ್ಮ ಕೈ ಹಿಡಿದಿದ್ದಾರೆ, ಖಂಡಿತ ನೀವು ಏನನ್ನ ಬಯಸ್ತಾ ಇದ್ದೀರೋ ಅದನ್ನ ಕೊಡ್ಸೇ ಕೊಡಿಸ್ತಾರೆ. ನೀವು ಯಾವ ದಡವನ್ನ ಸೇರ್ಬೇಕು ಅಂತ ಹೇಳಿ ನಿಮ್ಮ ಜೀವನದಲ್ಲಿ ಬಯಸ್ತಾ ಇದ್ದೀರೋ ಆ ದಡವನ್ನ ಪರಿಪೂರ್ಣವಾಗಿ ಸೇರಿಸ್ತಾರೆ ಸ್ನೇಹಿತರೆ. ಆ ನಂಬಿಕೆ, ಆ ವಿಶ್ವಾಸ ನಮ್ಮಲ್ಲಿ ದೃಢವಾಗಿರ್ಬೇಕು. ಹಾಗೆ ನಮ್ಮ ಶ್ರಮ ಕೂಡ ಅಷ್ಟೇ ಪ್ರಾಮಾಣಿಕವಾಗಿರ್ಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ನಾವೇನ್ ಅನ್ಕೊಂಡಿದೀವೋ ಅದರ ಸಾಧನೆ ಆಗತ್ತೆ ಸ್ನೇಹಿತರೆ. ಎಂತಹದ್ದೇ ಅನಾರೋಗ್ಯದ ಸಮಸ್ಯೆಯಲ್ಲಿ ಬಾಬಾರವರು ದೂರ ಮಾಡ್ತಾರೆ, ಆರೋಗ್ಯವನ್ನ ಕರುಣಿಸ್ತಾರೆ ಸ್ನೇಹಿತರೆ. ಎಷ್ಟೋ ಪವಾಡ ಚಮತ್ಕಾರಗಳನ್ನ ಬಾಬಾರವರು ಮಾಡಿದ್ದಾರೆ. ಬಾಬಾರವರ ಒಂಬತ್ತು ಗುರುವಾರಗಳ ವ್ರತವನ್ನ ಸರಳವಾಗಿ ಮಾಡ್ರಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಈ ವ್ರತದ ಆಚರಣೆಯನ್ನ ಮಾಡಿದ್ರೆ ಅತ್ಯಂತ ಶ್ರೇಷ್ಠ. ನಿಮ್ಮಲ್ಲಿರುವ ದೋಷಗಳನ್ನ ನಿವಾರಣೆ ಮಾಡುವುದರ ಜೊತೆಗೆ ನಿಮ್ಮ ಪಾಪಗಳನ್ನ, ನಿಮ್ಮ ಕೆಟ್ಟ ಕರ್ಮವನ್ನ ಕಳೀತವೆ. ಹಾಗೆ ಒಳ್ಳೆಯ ಕರ್ಮಗಳನ್ನ ವೃದ್ಧಿಸಿಕೊಳ್ಳುವಲ್ಲಿ ನಿಮಗೆ ಸಹಾಯವನ್ನ ಮಾಡ್ತವೆ ಸ್ನೇಹಿತರೆ. ಒಳ್ಳೆಯ ಕರ್ಮಗಳನ್ನ ವೃದ್ಧಿಸಿಕೊಳ್ಳುವ ಮಾರ್ಗದಲ್ಲಿ ನಾವು ಸಾಕ್ತಾ ಇದ್ದೀವಿ ಅಂತ ಹೇಳಿ ಆ ಗುರುವಿಗೆ ಗೊತ್ತಾದ್ರೆ ಸಾಕು, ಅವ್ರು ನಿಮ್ ಜೊತೆಗೆ ಇದ್ದು ನಿಮ್ಮ ಎಲ್ಲ ಇಚ್ಛೆಗಳನ್ನ ಪೂರ್ಣಗೊಳಿಸಿ ಕೊಡ್ತಾರೆ ಸ್ನೇಹಿತರೆ. ಯಾಕಂದ್ರೆ ಭಗವಂತನನ್ನ ನಾವು ಪಡಿಬೇಕು ಅಂದ್ರೆ ನಾವು ಒಳ್ಳೆಯ ಕರ್ಮಗಳನ್ನ ಮಾಡ್ಬೇಕು, ಆಗ ಮಾತ್ರ ಅವ್ರು ನಮ್ ಜೊತೆಗೆ ಇರ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಕೆಟ್ಟ ಕರ್ಮಗಳನ್ನೇ ಮಾಡ್ತಾ, ಕೆಟ್ಟ ಆಲೋಚನೆಗಳನ್ನೇ ಮಾಡ್ತಾ, ಮನಸ್ಸು ತುಂಬಾ ಹಾಗೆ ನಮ್ಮ ಸುತ್ತ ನಕಾರಾತ್ಮಕತೆಯನ್ನೇ ನಾವು ಹೊಂದಿದಾಗ ಭಗವಂತನ ಸಕಾರಾತ್ಮಕ ಊರ್ಜೆಗಳು ಅಲ್ಲಿ ಪ್ರವೇಶ ಮಾಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಒಳಗಾಗ್ತೀವಿ. ಇಷ್ಟು ಸಣ್ಣ ಸಣ್ಣ ಪರಿಹಾರಗಳನ್ನ ನೀವು ನಾಳೆಯಿಂದ ಶುರು ಮಾಡ್ರಿ, ಖಂಡಿತ ಒಳ್ಳೇದಾಗತ್ತೆ. ಇವತ್ತು ರಾತ್ರಿ ಮಲಗೋದಕ್ಕಿಂತ ಮೊದಲೇ ಸಂಕಲ್ಪವನ್ನ ಮಾಡ್ಕೊಳ್ರಿ ಮನಸ್ಸಲ್ಲೇ, ನಾನು ಈ ರೀತಿ ಮಾಡ್ಬೇಕು ಅಂತ ಇದ್ದೀನಿ ಬಾಬಾ, ನಿಮ್ಮ ಅನುಗ್ರಹ ಆಶೀರ್ವಾದ ಸದಾ ಇರ್ಲಿ, ನೀವು ನನ್ನ ಜೊತೆಗಿದ್ದು ಇದನ್ನ ನಡೆಸ್ಕೊಡ್ರಿ, ಈ ರೀತಿ ಅಡೆ ತಡೆ ಬರದೆ ಎಲ್ಲವನ್ನ ಸುಗಮವಾಗಿ ನಾನು ಮಾಡುವಂತೆ ಆಶೀರ್ವಾದ ಮಾಡ್ರಿ, ನನ್ನ ಕೈಯಲ್ಲಿ ಬಾಡುವ ಶಕ್ತಿ, ಪ್ರೇರಣೆ ಹಾಗೂ ಮಾರ್ಗದರ್ಶನವನ್ನ ನೀವೇ ನೀಡಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಮಲ್ಕೊಳ್ರಿ. ನಾಳೆಯಿಂದ ನೀವೇನ್ ಅನ್ಕೊಂಡಿದ್ದೀರೋ ಈ ಸೇವೆಗಳಲ್ಲಿ ಯಾವುದಾದ್ರೂ ಒಂದು ಸೇವೆಯನ್ನ ಶುರು ಮಾಡ್ರಿ ಬಾಬಾರವರಿಗಾಗಿ. ಖಂಡಿತ ನಿಮ್ಮ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.